2022ರಿಂದ ಬೆಳಗಾವಿಯ ಮಹಾನಗರ ಪಾಲಿಕೆಯಡಿ ಕೆಲಸ ನಿರ್ವಹಿಸಿರುವ ಪೌರ ಕಾರ್ಮಿಕರಿಗೆ ಪೌಷ್ಟಿಕ ಆಹಾರ ಅಥವಾ ಅದಕ್ಕೆ ಸಂಬಂಧಿಸಿದ ಭತ್ಯೆಯನ್ನು ನೀಡದ ಹಿನ್ನೆಲೆ ಹಾಲಿ ಮಾಜಿ ಸೇರಿ ಒಟ್ಟು 4 ಆಯುಕ್ತರಿಗೆ ಸರ್ಕಾರ ಶೋಕಾಸ್ ನೋಟಿಸ್ ಜಾರಿಗೊಳಿಸಿದೆ ಎಂದು ನ್ಯಾಯವಾದಿ ಸುರೇಂದ್ರ ಉಗಾರೆ ತಿಳಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ವಕೀಲರಾದ ಸುರೇಂದ್ರ ಉಗಾರೆ ಅವರು, ಬೆಳಗಾವಿಯಲ್ಲಿ ಸುಮಾರು 1300ಕ್ಕೂ ಅಧಿಕ ಪೌರ ಕಾರ್ಮಿಕರಿದ್ದು, ಪೌಷ್ಟಿಕ ಬೆಳವಣಿಗೆಯ ಆಹಾರವನ್ನು ನೀಡಲಾಗುತ್ತಿದೆ. ಮೊದಮೊದಲು ಇದಕ್ಕಾಗಿ ಭತ್ಯೆ ನೀಡಲಾಗುತ್ತಿತ್ತು. ನಂತರದಲ್ಲಿ ಕಡ್ಡಾಯವಾಗಿ 2022ರಿಂದ ಪೌಷ್ಟಿಕ ಆಹಾರವನ್ನು ನೀಡಬೇಕೆಂದು ಆದೇಶಿಸಲಾಯಿತು. ಆದರೆ ಬೆಳಗಾವಿಯ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿಗೆ ಇತ್ತ ಭತ್ಯೆಯನ್ನು ನೀಡದೆ ಅತ್ತ ಪೌಷ್ಟಿಕ ಆಹಾರವನ್ನು ನೀಡಿಲ್ಲ. ಈ ಹಿನ್ನೆಲೆ ನಾಗರಿಕ ಹಕ್ಕು ನಿರ್ದೇಶನಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಈ ಆಧಾರದ ಮೇಲೆ ನಡೆದ ತನಿಖೆಯಲ್ಲಿ ಪೌಷ್ಟಿಕ ಆಹಾರವಾಗಲಿ ಅಥವಾ ಅದಕ್ಕೆ ಬೇಕಾದ ಭತ್ಯೆಯನ್ನು ನೀಡಿಲ್ಲವೆಂದು ಸಂಬಂಧಿಸಿದ ಇಲಾಖೆಯು ವರದಿಯನ್ನು ನೀಡಿದೆ. ಬೆಳಗಾವಿ ಉತ್ತರ ವಲಯದ ನಾಗರಿಕ ಹಕ್ಕು ಜಾರಿ ನಿರ್ದೇಶಾಲಯದ PSI SL Deshnur ಅವರು ಸಿದ್ಧಪಡಿಸಿರುವ ವರದಿಯು ಇದಕ್ಕೆ ಹಿಂದಿನ ಆಯುಕ್ತರಾದ ರುದ್ರೇಶ್ ಗಾಳೆ, ಅಶೋಕ್ ದುಡಗುಂಟಿ, PN Lokesh ಮತ್ತು ಹಾಲಿ ಆಯುಕ್ತರಾದ ಶುಭಾಬಿ ಅವರು ಜವಾಬ್ದಾರಿಯನ್ನಾಗಿಸಿದೆ. ಇದರ ವಿರುದ್ಧ ಕ್ರಮ ಕೈಗೊಳ್ಳಲು ಎಡಿಜಿಪಿ ಅವರಿಗೆ ಪತ್ರವನ್ನು ಬರೆಯಲಾಗಿದೆ. ಕೋಟ್ಯಾಂತರ ರೂಪಾಯಿ ಹಣವನ್ನು ಮಹಾನಗರ ಪಾಲಿಕೆ ನೀಡದೆ ಇಟ್ಟುಕೊಂಡು ಕುಳಿತಿದೆ. ಬಂಡವಾಳ ಇಲ್ಲ ಎಂಬುದನ್ನು ರಾಜ್ಯ ಸರ್ಕಾರದ ಗಮನಕ್ಕೆ ತರಬೇಕಿತ್ತು. ಪೌರ ಕಾರ್ಮಿಕರ ಕುರಿತು ದಿವ್ಯ ನಿರ್ಲಕ್ಷ್ಯ ತೋರಿಸುತ್ತಿದೆ ಸರ್ಕಾರ. ಹಾಲಿ ಮತ್ತು ಮಾಜಿ ಸೇರಿ ಒಟ್ಟು 4 ಜನ ಆಯುಕ್ತರಿಗೆ ಶೋಕಾಸ್ ನೋಟಿಸ್ ಜಾರಿ ಮಾಡಿದೆ ಎಂದರು.
ನೋಡುವ 13 ಜನ ಅದಾರ, 35 ರೂಪಾಯಿ ಕೊಡ್ಬೇಕಾಗಿತ್ತು. ಆ ದಿನಕ್ಕೆ 35, 2 ವರ್ಷದ ಎಷ್ಟಾಯ್ತು? ಆ ದುಡ್ಡನ್ನು ಕೊಟ್ಟಿಲ್ಲ. ಏನ್ ಹೇಳ್ತಾರು? ಆ ನಮ್ಮ ಬಂಡವಾಳ ಇಲ್ಲ. ಆ ಬಂಡವಾಳ ಇಲ್ಲ, ಸರ್ಕಾರಕ್ಕೆ ಬರಿಬೇಕಲ್ಲ 2022ರಲ್ಲಿ. ಅದನ್ನ ಇದು ದುಡ್ಡು ಉತ್ತರ ಕೊಡ್ತಾರೆ, ಬಂಡವಾಳ ಇಲ್ಲ ಆಗಿತ್ತು. ಬಂಡವಾಳ 2022ರಿಂದ ಏನ್ ಮಾಡ್ರಿ ಅಂದ್ರೆ, ಪೌರ ಕಾರ್ಮಿಕರು ಒಂದಿನ ತಪ್ಪಿಸಿದ್ರಂದ್ರೆ ಬೆಳಗಾವಿ ಎಟ್ಟು ಹೊಲಸು ನಾರ್ತಲ್ಲಿ ಗೊತ್ತಿದ್ದು, ಆಯುಕ್ತರ ಕೆಲಸ ಏನು, ಕಮಿಷನರ್ ಕೆಲಸ ಏನು? ಬಂದ ತಕ್ಷಣ ನಮ್ಮ ನೀರನ್ನು ನೋಡ್ಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು, ಮೊದಲ ಕೆಲಸ ಅವ್ರದ್ದು. ಆದ್ರೆ ಪೌರ ಕಾರ್ಮಿಕರ ಬಗ್ಗೆ ಅದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡ್ತಾರಂತಂದ್ರೆ, ಮತ್ತೆ ಇದ್ ನೋಡ್ರಿ, 4 ಮನೆಗೆ ಇಬ್ಬರು SC ST ಅದಾರ. ಮತ್ತೆ ಇವ್ರು ಒಟ್ಟು ಕಾಮನ್ ಸೆನ್ಸ್ ಇಲ್ಲ. ಅವ್ರು ನಮ್ಮವ್ರಿಂದ ಅವ್ರಿಗೆ ಅರಿವಿಲ್ಲಲ್ಲ. ಇವ್ರು ಇದ್ದವ್ರು ಇಂಥ ತಪ್ಪು ಮಾಡ್ತಾರಂದ್ರೆ ಇವ್ರ ಮ್ಯಾಗ ಬಾಯ್ ಎತ್ತವ್ರು ಯಾರು? ಇದ್ರ ಮ್ಯಾಗ ಹವಾಜ್ ಮಾಡೋರು ಯಾರು? ತುಟಿ ಬಿಚ್ಚೋರು ಯಾರು? ಅದನ್ನೆಲ್ಲ ನೋಡಿ ನಾನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಒಂದು ಅರ್ಜಿ ಕೊಟ್ಟಿದ್ನಿ. ಆ ಅರ್ಜಿ ಪ್ರಕಾರ 4 ಜನರ ಮೇಲೆ ಕ್ರಮ ತಗೋಬೇಕು ಅಂತ ಆ ಸರ್ಕಾರದಿಂದ ಅವ್ರಿಗೆ ಶೋಕಾಸ್ ನೋಡಿ ಜಾರಿ ಆಗಿದೆ ಅಂತ ತಡ ಮಾಡಿಸಿದ್ದು ಗೊತ್ತಾಯ್ತು ಅನ್ನೋದನ್ನ ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ.
Sankalp Shinde, KMM Kannada news, Belagavi.